ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಅಕ್ಷಯ ತೃತೀಯದಲ್ಲಿ ನಾವು ಏನೆಲ್ಲ ವಸ್ತುಗಳನ್ನು ನಾವು ತೆಗೆದುಕೋಬೋದು, ಹಾಗೆ ಹೊಸ ಮನೆಗೆ ಹೋಗ್ಬೋದಾ, ಹಾಗೆ ಗೃಹ ಪ್ರವೇಶ ಮಾಡ್ಬೋದಾ ಅಂತೇಳಿ ನನಗೆ ತುಂಬ ಜನ ವ್ಯೂವರ್ಸ್ ಮೆಸೇಜ್ ಮಾಡ್ತಾಯಿದ್ರು. ಸೊ ಇವತ್ತು ನಾನು ನಿಮಗೆ ಅದರ ಬಗ್ಗೆನೇ ನಾನು ಈ ಒಂದು ವಿಷಯಗಳನ್ನ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ನೋಡಿ, ನಾವು ಮೊದಲು ತಿಳ್ಕೊಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ಅಕ್ಷಯ ತೃತೀಯ ಅಂತ ಅಂದರೆ ಅದು ಅಕ್ಷಯವಾಗುವಂಥದ್ದು. ಅಂದರೆ ನಾವು ಸಾಮಾನ್ಯವಾಗಿ ಇಂದಿನ ಕಾಲದಿಂದಲೂ ಏನಪ್ಪ ಅಂತಂದರೆ, ನಮ್ಮ ಹಿರಿಯರು ನಡ್ಸ್ಕೊಂಡ್ ಬಂದಿರೋದು ಯುಗಾದಿ ಹಬ್ಬ ಮತ್ತು ವಿಜಯದಶಮಿ ಹಬ್ಬದಲ್ಲಿ ತುಂಬ ಶುಭ ದಿನ, ಯಾವುದೇ ರೀತಿಯ ಒಂದು ತಾರಾಬಲ ಕೂಡ ನೋಡೋ ಹಾಗಿಲ್ಲ, ಎಲ್ಲ ಒಳ್ಳೆ ಕೆಲಸಗಳು ಮಾಡ್ಬೋದು ಅಂತೇಳಿ. ಅದೇ ರೀತಿಯೇ ಈ ಅಕ್ಷಯ ತೃತೀಯವು ಕೂಡ ಆಗಿರುತ್ತದೆ. ಅವತ್ತಿನ ದಿವಸ ನಾವು ಯಾವುದೇ ರೀತಿಯ ಒಂದು ತಾರಾಬಲ ನೋಡಬೇಕಾಗಿಲ್ಲ, ಇಂಥ ಟೈಮಲ್ಲಿ ಮಾಡಬೇಕು ಹಾಗೇನಿಲ್ಲ. ಎಲ್ಲ ನಕ್ಷತ್ರ ರಾಶಿಯವ್ರಿಗೂ ಕೂಡ ಅವತ್ತಿನ ದಿವಸ ತುಂಬ ಶುಭ ದಿನವಾಗಿರುತ್ತದೆ. ಈ ವೈಶಾಖ ಮಾಸ ಶುಕ್ಲ ಪಕ್ಷ ತೃತೀಯ ತಿಥಿ ಎಂದು ನಾವು ಅಕ್ಷಯ ತೃತೀಯವನ್ನು ಆಚರಣೆ ಮಾಡ್ತೇವೆ. ಈಗಾಗಲೇ ನಿಮಗೆ ಹೇಳಿದಾಗೆ ಯುಗಾದಿ ಮತ್ತು ವಿಜಯದಶಮಿ ಅಷ್ಟೇ ತುಂಬಾನೇ ಮಹತ್ವ ನಾವು ಕೊಡುವಂಥದ್ದು ಅಕ್ಷಯ ತೃತೀಯದಲ್ಲಿ. ಇವತ್ತಿನ ದಿವಸ ನೀವು ಏನೇ ತೆಗೆದುಕೋಬೇಕಂದ್ರೂ ಕೂಡ ನೀವು ತೆಗೆದುಕೋಬೋದು. ಅಂದರೆ ನೀವು ಆಭರಣ ತೆಗೆದುಕೋಬೇಕು ಅಂತ ಅನ್ಕೊಂಡಿರ್ತೀರಿ, ತೆಗೆದುಕೋಬೋದು. ವಾಹನ ಮತ್ತು ಮನೆ ಖರೀದಿ, ಹೀಗೆ ನೀವು ಏನೆಲ್ಲ ತೆಗೆದುಕೋಬೇಕು ಅನ್ಕೊಂಡಿರ್ತೀರ ಅವೆಲ್ಲ ವಸ್ತುಗಳನ್ನು ಕೂಡ ನೀವು ತೆಗೆದುಕೋಬೋದು. ಯಾವುದೇ ರೀತಿಯ ನಿಮಗೆ ಒಂದು ಅದರಲ್ಲಿ ಗೊಂದಲ ಬೇಡ. ಹಾಗೆ ಹೊಸ ಮನೆಗೆ ಹೋಗ್ಬೇಕು ಅನ್ಕೊಂಡಿರ್ತೀರಿ, ಅದು ಕೂಡ ನೀವು ಹೊಸ ಮನೆಗೆ ಹೋಗ್ಬೋದು. ಹಾಗೆ ಗೃಹ ಪ್ರವೇಶವನ್ನು ಕೂಡ ಮಾಡ್ಬೋದು. ಹಾಗಾಗಿ ಗೃಹ ಪ್ರವೇಶ, ಉಪನಯನ, ಮದುವೆ, ಯಾವುದೇ ಒಂದು ಹೊಸ ಕಾರ್ಯಗಳು ಪ್ರಾರಂಭ ಮಾಡಬೇಕಾದ್ರೂ ಕೂಡ ಇದು ತುಂಬಾನೇ ಒಂದು ಪ್ರಶಸ್ತವಾದ ದಿನ. ಅಕ್ಷಯ ತೃತೀಯದ ಆಚರಣೆಗೆ ಒಂದು ಪೌರಾಣಿಕ ಹಿನ್ನೆಲೆಯೂ ಸಹ ಇದೆ. ವಿಷ್ಣುವಿನ ಆರನೇ ಅವತಾರ ಪರಶುರಾಮನು ಹುಟ್ಟಿದ್ದು ಕೂಡ ಇದೇ ಒಂದಾಗಿರುತ್ತದೆ. ಹಾಗೇನೆ ಈ ಪರಶುರಾಮ ಕಾಲಿಟ್ಟ ಕ್ಷೇತ್ರಗಳಲ್ಲಿ ಆತನಿಗೆ ಯಾವುದೇ ರೀತಿಯ ಹಿನ್ನಡೆ ಆಗಲಿಲ್ಲ. ಮತ್ತೊಂದು ಮುಖ್ಯವಾದ ಮಾಹಿತಿ ಏನಪ್ಪಾ ಅನ್ನೋದಾದರೆ, ವೇದವ್ಯಾಸರು ಗಣೇಶನಿಗೆ ಮಹಾಭಾರತವನ್ನು ಬರೆಸಲು ಪ್ರಾರಂಭ ಮಾಡಿದ್ದು ಇದೇ ದಿನವಾಗಿರುತ್ತದೆ. ಹಾಗೆ ವೇದವ್ಯಾಸರು ಹೇಳುವ ಮೊದಲೇ ಗಣೇಶನು ಪೂರ್ಣಗೊಳಿಸಿದ ಎಂಬ ಒಂದು ಮಾತು ಕೂಡ ಪುರಾಣಗಳಲ್ಲಿ ಉಲ್ಲೇಖನವಿದೆ. ಇದ್ರ ಏನು ಅರ್ಥ ಬರುತ್ತೆ ಅನ್ನೋದಾದ್ರೆ, ಇಂದಿನ ದಿವಸ ನಾವು ಯಾವುದೇ ಒಂದು ಕೆಲಸವನ್ನು ಕೈ ಹಾಕಿದರೂ ಕೂಡ, ಯಾವುದೇ ಒಂದು ಶುಭ ಕಾರ್ಯಗಳು ಮಾಡಿದರೂ ಕೂಡ ಅದು ನಿರ್ವಿಘ್ನವಾಗಿ ಪೂರ್ಣವಾಗುವುದು. ಹಾಗೆ ಯಾವುದೇ ರೀತಿಯ ಅಡೆತಡೆಗಳು ಕೂಡ ಇರುವುದಿಲ್ಲ ಅಂತೇಳಿ. ಅದರ ಜೊತೆಲಿ ನಾವು ಯಾವುದೇ ಒಂದು ಕೆಲಸವನ್ನು ಪ್ರಾರಂಭ ಮಾಡಿದರೂ ಕೂಡ ಅದು ವೃದ್ಧಿಯಾಗುವುದು ಅನ್ನೋ ಒಂದು ನಂಬಿಕೆಯೂ ಕೂಡ ಇದೆ. ಹಾಗಾಗಿ ಫ್ರೆಂಡ್ಸ್, ಇಂದಿನ ದಿವಸ ಅಂದರೆ ಅಕ್ಷಯ ತೃತೀಯ ದಿವಸ ನೀವು ಗೃಹ ಪ್ರವೇಶ ಮಾಡುವುದಾದರೆ ಮಾಡ್ಬೋದು, ಹೊಸ ಮನೆಗಳಿಗೆ ಹೋಗ್ಬೋದು, ಅಥವಾ ನೀವು ಹೊಸ ಮನೆಗೆ ಒಂದು ಏನೋ ತೆಗೆದುಕೋಬೇಕು ಅಂದ್ಕೊಂಡಿರ್ತೀರಿ, ಅದು ರಿಜಿಸ್ಟ್ರೇಷನ್ ಆಗೇ ಇರೋದಿಲ್ಲ. ಅಂದಿನ ದಿವಸ ನೀವು ಒಂದು ರಿಜಿಸ್ಟ್ರೇಷನ್ ಕೂಡ ಮಾಡ್ಕೋಬೋದು. ಹಾಗೆ ನಾವು ಹೊಸದಾಗಿ ವ್ಯಾಪಾರ ಪ್ರಾರಂಭ ಮಾಡ್ಬೋದು, ಒಂದು ಕೃಷಿ ಚಟುವಟಿಕೆಗಳು ಮಾಡ್ಬೋದು, ಯಾವುದೇ ಕೆಲಸಗಳನ್ನು ಕೂಡ ನೀವು ಮಾಡ್ಬೋದು.
ಇದರಲ್ಲಿ ಮತ್ತೊಂದು ವಿಶೇಷತೆ ಏನಪ್ಪ ಅಂತಂದರೆ, ಅಕ್ಷಯ ತೃತೀಯ ಈ ಬಾರಿ ನಮಗೆ ಶುಕ್ರವಾರ ಬಂದಿರೋದ್ರಿಂದ ತುಂಬಾ ವಿಶೇಷವಾದದ್ದು. ಅಂದರೆ ಲಕ್ಷ್ಮೀ ವಾರವೂ ಕೂಡ ಆಗಿರೋದ್ರಿಂದ ನಾವು ಅವತ್ತಿನ ದಿವಸ ಯಾವುದೇ ಒಂದು ಕೆಲಸಗಳನ್ನು ಮಾಡಬೇಕು ಅಂದರೂ ಕೂಡ ನಿಮಗೆ ಯಾವುದೇ ಒಂದು ಸಂದೇಹವಿಲ್ಲದೇ ಒಂದು ಶುಭ ಕೆಲಸಗಳನ್ನು ಪ್ರಾರಂಭ ಮಾಡಬಹುದು. ಹಾಗೆ ನಿಮಗೆ ಮತ್ತೊಂದು ಕಿವಿ ಮಾತು ಏನಪ್ಪ ಅಂತಂದರೆ, ಈ ಒಂದು ದಿವಸದಲ್ಲಿ ನಾವು ಹಿಂಗೆ ತೆಗೆದುಕೊಂಡ್ರೆ ನಮಗೆ ಅಕ್ಷಯ ಆಗುತ್ತೆ ಅಂತೇಳಿ ಸಾಲ ಮಾಡಿ ತೆಗೆದುಕೊಳ್ಳೋದು ಆ ರೀತಿ ಎಲ್ಲ ಮಾಡೋದಕ್ಕೆ ಹೋಗಬಾರ್ದು. ಎಷ್ಟಿರುತ್ತೋ ನೀವೇನೇ ಒಂದು ಸಣ್ಣ ಪುಟ್ಟದ್ದು ಏನೇ ತೆಗೆದುಕೋಬೇಕು ಅಂದ್ಕೊಂಡಿದ್ರು ಕೂಡ ಅದು ನಿಮ್ಮ ಒಂದು ಸ್ವಂತ ದುಡ್ಡಿನಲ್ಲಿ ಅದನ್ನು ನೀವು ತೆಗೆದುಕೊಂಡ್ರೆ ಒಳಿತು. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಪ್ರತಿಯೊಬ್ಬರು ಕೂಡ ಇಷ್ಟವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.